ಕೆಲವೊಂದ್ಸತಿ ತುಂಬಾ ಟೀನೇಜರ್ ಮಕ್ಕಳು ಅಪ್ಪ ಅಮ್ಮಗೆ ಹೇಳ್ದಂಗೆ ಏನೇನೋ ಕೆಲಸ ಮಾಡ್ತಿರ್ತಾರೆ. ಓಕೆ, ಸಿಗರೇಟ್ ಸೇದಕ್ ಹೋಗೋದು, ಇನ್ನೊಂದೇನೋ ಕ್ಲಾಸ್ ಬಂಕ್ ಮಾಡಿ ಇನ್ನೊಂದೇನೋ ಮಾಡೋದು, ಆ ಥರ ಮಿಸ್ಬಿಹೇವಿಯರ್ ಆ ಏಜಲ್ಲಿ ಜಾಸ್ತಿ. ಯಾಕಂದ್ರೆ ಅವ್ರಿಗೆ ವಾಯು ಜಾಸ್ತಿ ಇರುತ್ತೆ, ಮೊಮೆಂಟಮ್ ಜಾಸ್ತಿ ಇರುತ್ತೆ. ವಾಯುದ ಗುಣ ಏನಂದ್ರೆ ಹಿಂಗೇನೋ ನಡೆ ಬಂತ ಹಿಂಗ್ ಹೋಗ್ಬಿಡ್ತೈತೆ ಅದು, ಮೊಮೆಂಟಮ್ ಮಾತ್ರ ಕಡಿಮೆ ಮಾಡ್ಕೊಳಲ್ಲ. ಹಾಗಾಗಿ ನಿಮ್ಮ ಮಕ್ಕಳಲ್ಲಿ, ನಿಮ್ಮ ಗಂಡ ಹೆಂಡತಿಗಳಲ್ಲಿ ಆ ಒಂದು ಟ್ರಾನ್ಸ್ಪರೆನ್ಸಿನ ಕ್ರಿಯೇಟ್ ಮಾಡ್ಬೇಕಂದ್ರೆ ನಂಬರ್ 2 ಡಾರ್ಕ್ ಬ್ಲೂ ಇಡಿ. ಫಾರ್ ಎಕ್ಸಾಂಪಲ್, ನಿಮ್ಮ ಮಗ ಮಗಳು ಕಾಲೇಜ್ಗೆ ಸ್ಕೂಲಿಗೆ ಹೋಗಿ ಬಂದು ಏನು ಹೇಳ್ತಿರಲ್ಲ, ಸುಮ್ಮನೆ ಅವ್ರ ಪಾಡಿಗೆ ಅವ್ರು ಇರ್ತಾರೆ. ನಿಮಗೆ ತಿಳ್ಕೊಳಕ್ ಕುತೂಹಲ ಇದೆ ಅನ್ಕೊಳ್ಳಿ, ನೀವೇನ್ ಮಾಡಬೇಡಿ, ಅವ್ರ ಬ್ಯಾಗಲ್ಲಿ ನಂಬರ್ 2 ಅಂತ ಡಾರ್ಕ್ ಬ್ಲೂ ಅಲ್ಲಿ ಬರೆದ್ಬಿಟ್ಟು ಯಾವ್ದೊಂದು ಬುಕ್ಕಲ್ಲಿ ಬ್ಯಾಗಲ್ಲಿ ಇಟ್ಬಿಡಿ. ಅವ್ರು ಏನ್ ನೀವು ಬೇಡ ಅಂದ್ರೂ ಕಾಲೇಜಲ್ಲಿ ಏನಾಯ್ತು, ಟ್ಯೂಷನ್ ಅಲ್ಲಿ ಏನಾಯ್ತು, ಫ್ರೆಂಡ್ಸ್ ಹತ್ರ ಏನ್ ಮಾಡಿದ್ವಿ ಅಂತ ಬಂದು ಹೇಳ್ತಾರೆ ನಿಮ್ಮ ಹತ್ರ.